Madam, Bigg Boss show ನೋಡ್ತೀರಾ?
ಹೌದು ಸರ್, ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾರೆ?
ಅದ್ರಲ್ಲಿ ವಿನಯ್ ಇಷ್ಟ ಸರ್.
ವಿನಯ್ ಅವ್ರೆ. ಏನಕ್ಕೆ ರೀ?
ಸರ್, ಏನು ಅಂದ್ರೆ ಅವರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ.
ಹಾ,
ಆ ಆಟಗಳು ತುಂಬಾ ಚೆನ್ನಾಗಿ ಆಡ್ತಾರೆ ಸರ್. ಅವ್ರು ಏನೇ ಇದ್ರು ಅಲ್ಲೇ ಅಲ್ಲೇ ಹೇಳ್ತಾರೆ. ಸೊ ಅದಕ್ಕೆ ತುಂಬಾ ಇಷ್ಟ ಸರ್.
ಒಂದು ಹೆಣ್ಣನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರೆ ಅಂತ ಒಂದು ಆರೋಪ.
ಸರ್, ಹೆಣ್ಣನ್ನ ಏನು ಟಾರ್ಗೆಟ್ ಮಾಡ್ತಿಲ್ಲ ಸರ್. ಅವ್ರು ತಪ್ಪು ಮಾಡ್ತಿದ್ರೆ ಹೇಳ್ತಿದಾರೆ ಅಷ್ಟೇ ಸರ್. ಅದನ್ನ ಬೇರೆಯವರೆಲ್ಲ ಅವ್ರನ್ನ ಟಾರ್ಗೆಟ್ ಮಾಡ್ತಿದಾರೆ ಅಂತ ಹೇಳ್ತಿದಾರೆ, ಅದು ತಪ್ಪು ಸರ್.
ವಿನಯ್ ಮತ್ತು ಸಂಗೀತ ಅವರ ಜಗಳ ನಿಲ್ಲುತ್ತಾ ನಿಲ್ಲಲ್ಲ ಅಂತೀರಾ?
ಸರ್, ಅಂದ್ರೆ ಅವ್ರು ಧಾರಾವಾಹಿ ಮಾಡಿದ ಪ್ರಕಾರದಲ್ಲೆಲ್ಲ ನಿಲ್ಲುತ್ತೆ ಸರ್.
ಹಾ,
ಅಂದ್ರೆ ಆ ಟಾಸ್ಕ್ ಅಂತ ಬಂದಾಗ ಎಲ್ಲರೂ ಅಷ್ಟೇ ಸರ್, ತುಂಬಾ ರೂಢಾಗಿ ಮಾಟ ಒಟ್ನಾಗ ಗೆಲ್ಬೇಕು ಅನ್ನೋದೊಂದು ಇರುತ್ತಲ್ವ ಸರ್, ಅದಕ್ಕೆ ಅವ್ರು ರೂಢಾಗಿ ಇದ್ ಮಾಡ್ತಾರೆ ಸರ್. ಹೊರಗಡೆ ಹೋದ್ಮೇಲೆ ಫ್ರೆಂಡ್ಶಿಪ್ ಅಂದ್ಮೇಲೆ ಇರುತ್ತಲ್ಲ ಸರ್, ಚೆನ್ನಾಗಿ ಕ್ಲೋಸ್ ಆಗ್ತಾರೆ ಸರ್. ಟಾಸ್ಕ್ ಅಂದ್ಮೇಲೆ ಇರುತ್ತಲ್ಲ, ಅದಕ್ಕೆ ಈಗ ಮಾಡ್ತಾರೆ
ವಿನಯ್ ಸಂಗೀತ ಅವರು ಹೊರಗಡೆ ಸೀರಿಯಲ್ ಮಾಡಿದವರು, ಅವರಿಬ್ರು ಮಾತಾಡ್ಕೊಂಡೇ ಬಂದ್ರ ಅಂತ, ನಾವಿಬ್ರು ಜಗಳ ಆಡ್ಕೊಂಡೆ ಕಿತ್ತಾಡ್ಕೊಂಡೆ ಬಿಗ್ ಬಾಸ್ ಆಡೋಣ ಅಂತ.
ಸರ್. ಹಂಗೆ ಆತರ ಏನಿಲ್ಲ ಸರ್.
ಹಾ,
ಅವ್ರು ಬರೀ ಟಾಸ್ಕ್ ವಿಷಯದಲ್ಲಿ ಮಾತ್ರ ಕಿತ್ತಾಡ್ತಿದಾರೆ ಅನ್ನೋದನ್ನ ಬಿಟ್ರೆ ಬೇರೆ ವಿಷಯದಲ್ಲಿ ಅವ್ರು ಕ್ಲೋಸ್ ಆಗೇ ಇದಾರೆ ಸರ್. ನಿನ್ನೆ ನೋಡಿ ಶೋದಲ್ಲೇ ಚೆನ್ನಾಗಿ ಇದ್ನಲ್ವಾ ಸರ್, ಅವ್ರಿಬ್ರು ಕ್ಲೋಸ್ ಅದ್ರಲ್ಲ ಸರ್, ಅದೆಲ್ಲ ಗೊತ್ತಾಗಲ್ವಾ ಸರ್?
ಎಸ್, ಒಬ್ರಿಗೊಬ್ರು ಹೊಗಳ ಟಾಸ್ಕ್ ಇತ್ತು ಅದು.
ಟಾಸ್ಕ್ ಹಂಗೇನಿಲ್ಲ ಸರ್. ಒಟ್ಟಿನ ಟಾಸ್ಕ್ ಅನ್ನೋ ವಿಷಯದಲ್ಲಿ ಎಷ್ಟೇ ಕ್ಲೋಸ್ ಆಗಿರೋ ಫ್ರೆಂಡ್ಸ್ ಎಲ್ಲ ದೂರ ಆಗ್ತಾರೆ, ಆಮೇಲೆಲ್ಲ ಸರ್ ಒಟ್ಟಿಗೆ ಆಗ್ತಾರೆ ಸರ್.
ಸಂಗೀತ ಅವರು ಹೊರಗಡೆ ಬಂದು ಒಳಗಡೆ ಹೋಗಿದ್ರಿಂದ ಆ ಸಿಂಪತಿ ಗಿಟ್ಸ್ಕೊಳಕ್ ಅಳಕ್ ಶುರು ಮಾಡಿದ್ರ ಅಂತ.
ಸರ್, ಆ ಥರ ಏನಿಲ್ಲ ಸರ್.
ಹಾ,
ಅಂದ್ರೆ ಯಾ ಒಬ್ರ ಬಗ್ಗೆ ಏನಾರು ಮಾತಾಡಿದಾಗ ಯಾರಿಗಾದ್ರೂ ಬೇಜಾರು ಆಗೇ ಆಗಿರುತ್ತೆ ಸರ್, ಅದಕ್ಕೋಸ್ಕರ ಅನ್ನೋದೊಂದು ಸರ್.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ
ಅವರು ಆ ಥರ ಏನಿಲ್ಲ ಸರ್. ಒಟ್ನ ಸ್ವಲ್ಪ ಅವರು silent killer sir, silent killer sir ಅವರು, Silent killer.
ಸೈಲೆಂಟ್ ಕಿಲ್ಲರ್.
ಅವ್ರ ಮೈಂಡ್ಗೆ ಜಾಸ್ತಿ ತುಂಬಾ ಆಡ್ತಾರೆ.
ಈಗ ಅಳೋದ್ ಜಾಸ್ತಿ. ಮೊದಲು ಡ್ರೋನ್ ಪ್ರತಾಪ್ ಅವರು ಅಳ್ತಾ ಇದ್ರು, ಈಗ ಸಂಗೀತ ಅವರು ಶುರು ಹಚ್ಕೊಂಡವ್ರೆ.
ಹಾ ಸರ್, ಅಂದ್ರೆ ಈಗ ಎಲ್ಲ ಅಂದ್ರೆ ಸರ್ ಅವ್ರು ತುಂಬಾ ಕ್ಲೋಸ್ ಆಗಿದ್ಮೇಲೆ ಎಲ್ಲ ದೂರ ಹೋದ್ಮೇಲೆ ಎಲ್ಲರದ್ದು ಹಾಗೆ ಆಗಿರುತ್ತೆ ಸರ್. ಅವ್ರು ಎಲ್ಲ ಜೊತೆ ಮಿಂಗಲ್ ಆದ್ರೆ ಸರ್, ಬರೀ ವಿನಯ್ ಅವ್ರು ಹಂಗೆ ಹಿಂಗೆ ಅಂತಾರಲ್ವಾ ಸರ್. ಅವ್ರು ವಿನಯ್ ಜೊತೆ ಸ್ವಲ್ಪ ಕ್ಲೋಸ್ ಆದ್ರೆ ವಿನಯ್ ಬಗ್ಗೆ ಅವ್ರು ತಿಳ್ಕೊಬೋದಲ್ವಾ ಸರ್.
ಹಳ್ಳಿ ಹುಡುಗರಿಗೆ ಎಣ್ಣೆ ಕೊಡ್ತೀಯಲ್ಲ, ಹಾ, ಹಳ್ಳಿ ಹುಡುಗರಿಗೆ ಎಣ್ಣೆ ಕೊಡ್ತಲ್ಲ.
ಕಾರ್ತಿಕ್
Varthur Santosh ಬಂದ್ರೆ ಎಣ್ಣಾರ ಕೊಡ್ತಾರೆ ಬಿಡು.
ಅದೆಲ್ಲ ಸುಳ್ಳು ಸರ್. ಎಲ್ಲರೂ ಫಸ್ಟ್ ಎಲ್ಲ ಶ್ರೀಮಂತರಾಗಿರಲ್ಲ, ಎಲ್ಲ ಇಲ್ಲಿಂದನೇ ಇಲ್ಲಿಗೆ ಬರೋದಲ್ವಾ, ಅದಕ್ಕೋಸ್ಕರ ಸರ್ ಎಲ್ಲರೂ ಒಳ್ಳೆಯವ್ರೇನೆ.
ಕಾರ್ ಕಾರ್ತಿಕ್ ಅವರು ಗುಡ್ ಫ್ರೆಂಡ್ ಆಗಿದ್ರು, ಅವ್ರನ್ನ ಬಕೆಟ್ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದು ಸರಿನಾ ಅಂತ ಅವರೇ ದೂರ ಮಾಡ್ಕೊಂಡ್ರಲ್ಲ.
ಹಾ ಸರ್, ಒಂದ್ ಕಡೆ ಏನಕ್ಕೆ ಅಂದ್ರೆ ಸರ್, ಕಾರ್ತಿಕ್ ಅವರು ತಪ್ಪಿದೆ. ವಿನಯ್ ಸ್ಟಾರ್ಟಿಂಗ್ ಬಂದಾಗ ವಿನಯ್ ಜೊತೆ ಕ್ಲೋಸ್ ಆಗಿದ್ರು, ಆಮೇಲೆ ಸಂಗೀತ ಬಂದ್ರೆ ಸಂಗೀತ ಜೊತೆ ಕ್ಲೋಸ್ ಆದ್ರು.
ಹ.
ಈಗ ಮತ್ತೆ ಸಂಗೀತ ಬಿಟ್ಬಿಟ್ಟು ಮತ್ತೆ ವಿನಯ್ ಜೊತೆ ಕ್ಲೋಸ್ ಆಗಿದ್ರೆ ಸರ್, ಒಂದೊಂದ್ ಕಡೆ ಬಕೀಟ್ ತರಾನೇ ಅನ್ಸುತ್ತೆ.
ಹ.
ಅಂದ್ರೆ ಫ್ರೆಂಡ್ಶಿಪ್ ಅಲ್ಲಿ ಆ ಕಡೆ ಹೋದ್ರೆ ಈ ಕಡೆ ಬರ್ತಾರೆ ಅಂದ್ರೆ ಸರ್ ಕಾಮನ್ ಆಗದ ಎಲ್ಲ ಹೇಳೋ ವಿಷಯನೇ ಅಲ್ಲ ಸರ್ ಅದು.
ಹ. ಈ ಸಲ ಯಾರು ಫೈನಲ್ ವಿನ್ ಆಗ್ತಾರಂತೀರಾ?
ಸರ್ ಸರ್ ವರ್ತೂರ್ ಅವರು ಬರ್ಬೋದು, ವಿನಯ್ ಅವರು ಬರ್ಬೋದು, ಕಾರ್ತಿಕ್ ಸಂಗೀತ ಇವ್ರು ಬಂದ್ರೆ ಸರ್ ಖುಷಿ ಇರುತ್ತೆ ಸರ್.
ಹ.
ಇವ್ ನಾಲ್ಕು ಜನ ಬರ್ಬೇಕು ಸರ್.
ಬಹಳಷ್ಟು ಜನ ಶುರು ಟಾಕಿಂಗ್ ಶುರು ಮಾಡಿದ್ದಾರೆ, ಈ ಸಲ ಹೆಣ್ಣೇನಾದ್ರೂ ವಿನ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಸೀಸನ್ ಅಲ್ಲಿ ಯಾರು ಹೋಗ್ಬೇಡ ಅಂತೇಳಿ ಒಂದಿಷ್ಟು ಟ್ರೋಲ್ ಮಾಡ್ತಾವ್ರೆ ಸಂಗೀತ ಪರವಾಗಿ.
ಸರ್, ಸಂಗೀತ ಅಂತ ಏನಿಲ್ಲ ಸರ್, ಹುಡುಗು ಅಂದ್ರೆ ಆ ಟಾಸ್ಕ್ ಪ್ರಕಾರ ಬಂದ್ರೆ ಸರ್ ಚೆನ್ನಾಗಿ ಆಡ್ತಿದಾರೆ ಸರ್.
ಹಾ,
ಸಂಗೀತನೂ ಆಡ್ತಿದಾರೆ, ವಿನಯ್ ಕಾರ್ತಿಕ್ ಎಲ್ಲರೂ ಆಡ್ತಿದಾರೆ. ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಕಾರ್ತಿಕ್ ಅವರು ಸ್ವಲ್ಪ ಡಲ್ ಆಗಿದ್ದಾರೆ, ವಿನಯ್ ಅವರೆಲ್ಲ ಚೆನ್ನಾಗಿ ಆಡ್ತಿದಾರೆ ಸರ್.
ಎಸ್
ಒಟ್ಟ ಟಾಪ್ ತ್ರೀ ಅಲ್ಲಿ ಬಂದ್ರೆ ಬಂದ್ರೆ ಆ ಸಂಗೀತ ಬರ್ಬೋದು ಬರ್ಬೇಕು ಸರ್, ವಿನಯ್ ಬರ್ಬೇಕು, ಡ್ರೋನ್ ಪ್ರತಾಪ್ ಬರ್ಬೇಕು ಸರ್.
ಎಸ್.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಸರ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಸರ್.
ಹಾ
ಅವು ಸರ್ ಬಿಗ್ ಬಾಸ್ ನಿಂತಿರೋದೇ Kiccha Sudeep ಸರ್ ಮೇಲೆ. ಅವ್ರು ಕೊಡೋ ಒಂದೊಂದ್ ಮಾತಿಗೂ ಸರ್ ಎಲ್ಲರೂ ಮಾತಾಡಕ್ ಆಗಲ್ಲ ಸರ್.
ಹಾ ಹಾ
ಅವ್ರು ಹೇಳೋ ಪ್ರತಿ ಒಂದ್ ಇದು ಸರ್ ಕರೆಕ್ಟ್ ತುಂಬಾ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಸರ್ ಅವರು.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರಂತೀರಾ? ನಿಮ್ಮ ಓಟು?
ಸರ್ ನನ್ನ ಪ್ರಕಾರ ಸರ್ ವಿನಯ್ ಅವ್ರು ವಿನ್ ಆಗ್ಬೇಕು.
ಹಾ ಹಾ
ವಿನಯ್ ಇಲ್ಲ ಡ್ರೋನ್ ಪ್ರತಾಪ್ ಸರ್ ವಿನ್ ಆಗ್ಬೇಕು.
Thank you ಅಮ್ಮ. ನಿಮ್ಮ ಹೆಸರು?
Sir Varshini sir.
Super.
Thank you sir.
ಈತು ಹೋದ್ರು.
ಯಾರು ಇಷ್ಟ ಆಗ್ತಾರೆ ಮೇಡಮ್?
ಸಂಗೀತ.
ಏನಕ್ಕೆ ರೀ?
ಅವಳು ಚೆನ್ನಾಗ್ ಆಡ್ತಾಳೆ ಟಾಸ್ಕ್ ಎಲ್ಲನ.
ಹಾ ಹಾ
ತುಂಬಾ ಚೆನ್ನಾಗ್ ಆಡ್ತಾಳೆ ಚೆನ್ನಾಗ್.
ಇತ್ತೀಚೆಗೆ ಅಳೋದೇ ಜಾಸ್ತಿ ಆಗ್ತಾ ಇದೆಯಲ್ಲ.
ಏನಿಲ್ಲ, ಎಲ್ಲ ಡ್ರಾಮಾ ಮಾಡ್ತಾರ, ಅವಳು ಡ್ರಾಮಾ ಮಾಡಲ್ಲ, ಚೆನ್ನಾಗ್ ಮಾಡ್ತಾಳೆ.
ಕರೆಕ್ಟಾಗಿ ಆಡ್ತಾ ಇದ್ದಾರೆ. ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರಂತ.
ಏನಿಲ್ಲ, ಚೆನ್ನಾಗ್ ಆಡ್ತಾಳೆ ಹಂಗೆ.
ನಿಮ್ಮ ಓಟು?
ಅಮೌಂಟ್ ಸಂಗೀತಗೆ.
Thank you.